ಮೀನ್ ಡೆಡಿಕೇಟ್ ಮಾಡ್ಬೇಕಂದ್ರೆ ಯಾವ ಹಾಡನ್ನ ಅವ್ರಿಗೆ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀರಾ ನೀವು?
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಸರ್, 25th anniversary ಮತ್ತೆ ಅಟ್ the same time ಮ್ಯಾಮ್ದು 50th birthday. So ಎರಡು ಕೂಡ ನಾನು ಇವಾಗ ಗಿಫ್ಟ್ ಬಗ್ಗೆ ನಾನು ಕೇಳೋ ಹಾಗೆ ಇಲ್ಲ, ಸೊ ಅದು ನಾನು ಕೇಳೋದಿಲ್ಲ. ಸೆಲೆಬ್ರೇಷನ್ ಅಂತೂ ನೀವು ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀರಿ, ಅದನ್ನು ಕೇಳೋದಿಲ್ಲ. ಸೊ ಅವ್ರು ನೋಡಿದ್ರೆ ಅನ್ಸಲ್ಲ ಅಲ್ವಾ 50 ಆಗಿದೆ ಇವರಿಗೆ ಅಂತಂದು. ಅವ್ರ ಫಿಟ್ನೆಸ್, ಅವ್ರ ಸೌಂದರ್ಯದ ಬಗ್ಗೆ ನೀವು ಒಂದ್ ಸ್ವಲ್ಪ ವರ್ಣಿಸೋದಾದ್ರೆ.
ಓ ಮೈ ಗಾಡ್, ಇಲ್ಲ, I mean,
ಕಷ್ಟಕ್ಕೆ ತಳ್ಳೋದ್ರಿ ಇವಾಗ ನೀವು ಅವ್ರನ್ನ ಫಿಟ್ನೆಸ್ ಬ್ಯೂಟಿ ಅಂತೆಲ್ಲ ಹೇಳ್ಬಿಟ್ಟು.
ಇಲ್ಲ, I mean, ma'am's the secret of her radiance beauty is her discipline actually.
ಹಾ.
Ma'am is a very strict discipline. ಅವ್ರದ್ದು ಊಟ ವಿಚಾರ ಆಗಲಿ, ಮಲಗೋ ವಿಚಾರ ಆಗಲಿ, ಎಷ್ಟೇ ಬ್ಯುಸಿ ಆಗಿದ್ರೂ there are certain regimens that she follows, certain healthy eating habits that she has.
ಹ್ಮ್
ಬೆಳಗ್ಗೆ ಎದ್ದು, I mean, she has like ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, I mean, milk ಎಲ್ಲ ಹಾಕಿ, will have a dry fruit milk shake ಎಲ್ಲ.
ಹ್ಮ್ ಹ್ಮ್ ಹ್ಮ್
Very very good for your skin, for your glowing, for the skin glowing and all that. And it's also very filling as well. And ma'am, even though she has got a good appetite, when she's in a disciplined mode, ಸುಮ್ಮನೆ ಕಚರ್ ಕುಚರೆಲ್ಲ ಎಲ್ಲ ಅಂತಿರಲ್ಲ.
ಹಾ
I mean, she want to just like keep on eating snacks and all that. I mean, there are phases that she has <laughs> when you can't stop her.
ಹಾ
But normally she tends to eat healthy. She drinks lots of water.
Hmm hmm
So, and then she chemicals ಬದಲು ನ್ಯಾಚುರಲ್ ಆಗಿ ಬರೋದು ಮನೆಯಲ್ಲೇ ಮಾಡಿಕೊಂಡು, I mean, maybe whatever treatment for her skin, for eating ಇರ್ಬೋದು, ಅದೆಲ್ಲ she prefers that.
Hmm
Anything natural she prefers that. And water she drinks a lot. Milk shake ಎಲ್ಲ ಕುಡಿದು, I mean, that way she keeps her very healthy. I have not seen her like you eat like junk food all the time and all. There lot of people just okay, ನನಗೆ ಏನು ಕೆಲಸ ಮಾಡೋಕ್ಕಿಲ್ಲ, ಈಗ ತಿಂತಾ ಇರ್ತೀನಿ ಅಂತ.
<laughs>
ಶಿ ಆ ಡಿಸಿಪ್ಲಿನ್ ಅಪ್ರೋಚ್ನಿಂದ, that is secret of her youth and beauty. ನನಗೂ ಟಿಪ್ಸ್ ಹೇಳಿ ಅಂತ ಹೇಳ್ತೀನಿ, ಬಟ್ ಅವ್ರು ಹೇಳ್ತಾರೆ, ನನಗೆ ಫಾಲೋ ಮಾಡೋಕೆ ಆಗಲ್ಲ.
ಬಿಟ್ಕೊಡಲ್ವಾ?
ಈ ಮಾತನ್ನೇನಾದ್ರೂ ನಮ್ಮ ಮಗಳು ಕೇಳಿಸ್ಕೊಂಡ್ರೆ ಸಖತ್ ಬೈತಾಳೆ.
ಹಾ.
ಯಾಕಂದ್ರೆ ನಾನು ನಿಜವಾಗ್ಲೂ ತಿನ್ನೋದನ್ನ ನೋಡೋದು ಅವಳು. ಸೊ ಅವಳು ಅಮ್ಮ 50 ವರ್ಷ ಆಗ್ತಾ ಇದೆ, ಸ್ವಲ್ಪ ತಿನ್ನೋದು ಕಡಿಮೆ ಮಾಡು, ತಿನ್ನೋದು ಕಡಿಮೆ ಮಾಡು ಅಂತ ಬೈತಾನೆ ಇರ್ತಾಳೆ. ಅದು ಒಂದು ಪಾಯಿಂಟು ಆ್ಯಕ್ಚುಲಿ ಇವ್ರು ಎಷ್ಟು ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ನನಗೆ ಒಂದ್ರಲ್ಲಿ ಡಿಸಿಪ್ಲಿನ್ ಇಲ್ಲ ಲೈಫಲ್ಲಿ ಅಂದರೆ ತಿನ್ನೋದು.
ತಿನ್ನೋದ್ರಲ್ಲಿ.
ಅದೊಂದು ಸ್ವಲ್ಪ ನಾನು ಬೆಟರ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಏಜ್ ಆಗ್ತಾ ಆಗ್ತಾ ನಮ್ಮ ಮೆಟಬಾಲಿಸಮು ಕೂಡ ಕಡಿಮೆ ಸ್ಲೋ ಆಗ್ತಾ ಇರುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದೊಂದು ಬದಲಾವಣೆ ಮಾಡ್ಕೊಳ್ಬೇಕು. ನೋಡೋಣ, ಸಾಧ್ಯ ಆದರೆ ಅದೊಂದು ಪ್ರಯತ್ನ ಪಡ್ತೀನಿ.
ಸರ್, ನಿಮ್ದು ಇಷ್ಟು ಸಕ್ಸಸ್ಫುಲ್ ಲೈಫ್ ಇದೆ, ಲವ್ ಲೈಫ್ ಆಗಿರ್ಬೋದು, ಮ್ಯಾರಿಡ್ ಲೈಫ್ ಆಗಿರ್ಬೋದು, ಬಟ್ ಇಷ್ಟೆಲ್ಲ ಆದ್ರೂ ಕೂಡ ಮ್ಯಾಮಿಗೆ ನೀವು ಏನು ಪ್ರಾಪರ್ ಆಗಿ ಪ್ರಪೋಸ್ ಮಾಡೋದು, ಪ್ರಾಪರ್ ಆಗಿ ಮದುವೆ ಆಗು ಅಂತ ಕೇಳೋದು ಅಂತೂ ಮಾಡಿಲ್ಲ. ಅಟ್ಲೀಸ್ಟ್ ಅವ್ರು ನೋಡಿ ಒಂದಿಷ್ಟು ಹಾಡು ಹಾಡೋದು, ಮತ್ತೆ ಅವ್ರು ನೋಡಿದ್ರೆ ಯಾವ್ದಾದ್ರು ಹಾಡು ನೆನಪು ಮಾಡ್ಕೊಳ್ಳೋದು, ಯಾವ್ದಾದ್ರು ಹಾಡನ್ನ ಡೆಡಿಕೇಟ್ ಮಾಡೋದು, ಆ ಥರದ್ ಏನಾದ್ರೂ ಮಾಡಿದ್ದೀರಾ?
ದೇವ್ರೇ,
ಆ ಥರ ಮಾಡಿಲ್ಲ ಅಂದ್ರೆ ಅಟ್ಲೀಸ್ಟ್ ಇವಾಗಾದ್ರೂ ಮಾಡಿ ಸರ್.
ನಾನು ಪ್ರಪೋಸೇ ಮಾಡಿಬಿಡ್ತೀನಿ.
ಪ್ರಪೋಸ್ ಮಾಡ್ಬಿಟ್ಟು ಒಂದ್ ಹಾಡ್ ಹಾಡಿ ಸರ್ ಅವ್ರಿಗೆ ನೋಡೋಣ.
ಅಯ್ಯೋ, ಹಾಡಲ್ಲ.
ನಿಮಗೆ ಅವ್ರು ನೋಡಿದ್ರೆ ಯಾವ ಹಾಡು ಇಷ್ಟ ಆಗುತ್ತೆ? ಒಂದ್ ಎರಡ್ ಲೈನ್ ಹಾಡಿ ನೋಡೋಣ. ಮ್ಯಾಮ್ ಹಾಡ್ತಾರಲ್ವಾ ಅವ್ರು ಹಂಗೆ?
ನಾನು ಆಕ್ಚುಲಿ ಯಾವಾಗ ಹಾಡೇ ಇಲ್ಲ, ನನಗೆ ಅಭ್ಯಾಸ ಇಲ್ಲ.
ದೇವ್ರೆ, ಹಾಡಿಲ್ಲ.
I mean, ಹಾಡು ಕೇಳ್ತೀನಿ, ಬಟ್ ಹಾಡು ಹೇಳೋದಂದ್ರೆ ಅಯ್ಯೋ ನನಗೆ ಫುಲ್ಲು ಸ್ವೆಟ್ ಬಂದ್ಬಿಡುತ್ತೆ.
ಹಾ, it's okay sir, ನಾವ್ ಅದನ್ನ ಕಟ್ ಮಾಡ್ಕೋತೀವಿ, ನೀವು ಹಾಡು ಹಾಡಿ. ಸೊ ಯಾವ ಹಾಡು ನೆನಪಾಗತ್ತೆ? I mean dedicate ಮಾಡ್ಬೇಕಂದ್ರೆ ಯಾವ ಹಾಡನ್ನ ಅವ್ರಿಗೆ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀರಾ ನೀವು?
ಹಾಂ, ಸ್ವಲ್ಪ ಯೋಚನೆ ಮಾಡಲಿ, ಯಾವ ಹಾಡಿದ್ರೆ ಕರೆಕ್ಟಾಗಿರುತ್ತೆ ಅಂದ್ರೆ. ನನಗೆ ಮ್ಯಾಮ್ ಹೇಳ್ಕೊಟ್ಟಿದ್ದು ಕನ್ನಡ ಸಾಂಗು, ಯಾರೇ ಕೂಗಾಡಲಿ.
ಅಯ್ಯೋ ಎಮ್ಮೆ ನಿನಗೆ ಸಾಟಿ.
ಹಾಡಿ ಹಾಡಿ, ಆಕ್ಚುಲಿ ಹಾಡಿ ಹಾಡಿ ಹಾಡಿ.
ನನಗೆ ಬರೋ ಕನ್ನಡ ಹಾಡೋದು ಒಂದೇ.
ಹಾಡಿ ಸರ್, ಅದನ್ನೇ ಹಾಡಿ ನೋಡೋಣ.
ತಪ್ಪು ತಪ್ಪಾದ್ರೆ ಪ್ಲೀಸ್ ಕ್ಷಮಿಸ್ಬಿಡಿ. ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಎಮ್ಮೆ ನಿನಗೆ ಸಾಟಿ ಇಲ್ಲ, ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ರು. ಅಷ್ಟೇ, ಅದೊಂದೇ ಕನ್ನಡ ಸಾಂಗ್ ಬರೋದು.
ಅಲ್ಲ ಮ್ಯಾಮ್, ಆ ಸಾಂಗ್ ಯಾಕೆ ಹೇಳ್ಕೊಟ್ರಿ ನೀವು ಅಂತ?
ಅದ್ರಲ್ಲಿ ಒಂದು ತತ್ವ ಇದೆ.
ಹಾ.
ನನಗೆ ಹಾಡು ತುಂಬ ಇಷ್ಟ. ಯಾಕೆ ಅಂತಂದರೆ ನೋಡಿ, ಎಮ್ಮೆ ನಿನಗೆ ಸಾಟಿಲ್ಲ, ಬಿಸಿಲು ಮಳೆ ಚಳಿ ಗಾಲ ಏನೇ ಬಂದ್ರೂ ನಿನ್ನ ಪಾಡಿಗೆ ನೀನು ಏನು ಮಾಡಬೇಕೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀಯ, ಬೇರೆದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅದ್ರಲ್ಲಿ ಎಷ್ಟು ಒಂದು ಅರ್ಥಪೂರ್ಣವಾಗಿದೆ ನೋಡಿ. ಸೊ ಹಾಗಾಗಿ ಆ ಹಾಡು ನನ್ಗೆ ತುಂಬ ಇಷ್ಟ. ಅದನ್ನು ಹೇಳ್ಕೊಟ್ಟಿದ್ದೆ ಯಾವುದೋ ಕಾಲದಲ್ಲಿ, ಪಾಪ ನೆನ್ಪಿಟ್ಕೊಂಡಿದ್ದಾರೆ.
ನೆನ್ಪಿಟ್ಕೊಂಡಿದ್ದಾರೆ
ಅದು ನನಗೆ ಹೇಳಿದ್ರು ಇವಾಗ.
ಸರ್. ಬೇಡ ಸರ್, ಪಾಪ ಅವ್ರಿಗೆ ಅದು ಹಾಡು ಸೂಟ್ ಆಗೋದಿಲ್ಲ. ಯಾವ್ದೋ ನಿಮಗೆ ಗೊತ್ತಿರೋ ಲ್ಯಾಂಗ್ವೇಜ್ ಅಲ್ಲಿ ಇದ್ರೂ ಹೇಳಿ ಪರವಾಗಿಲ್ಲ, ಒಂದು ರೊಮ್ಯಾಂಟಿಕ್ ಹಾಡು.
ಇಲ್ಲ, ಚೆನ್ನಾಗಿದೆ ಬಿಡಿ. ಅದೇ ನೀವು ರೊಮ್ಯಾಂಟಿಕ್ ಆಗಿರ್ಬೇಕು ಅಂತನಾ?
ಈ ರೊಮ್ಯಾನ್ಸ್ ಎಲ್ಲ
ಚೆನ್ನಾಗಿದೆ ಇದು.
ಪುಟ್ ಮೀ ಇನ್ ಸ್ಪಾಟ್. ನನಗೆ ಆ ಥರ ಸಾಂಗ್ಸ್ ಎಲ್ಲ ಬರಲ್ವಲ್ಲ ನನಗೆ ಕನ್ನಡ ಸಾಂಗು.
ಯಾವುದು ಹಾಡು ಯಾವುದು ಯಾವುದು ಗೊತ್ತಿಲ್ಲ ಅಲ್ವಾ? ಯಾವುದು ಗೊತ್ತಿಲ್ಲ ಆ್ಯಕ್ಚುಲಿ. ಇದು ಡ್ಯಾನ್ಸ್ ಮಾಡಿದ್ವಲ್ಲಪ್ಪ, ಅನಿಸುತ್ತಿದೆ ಯಾಕೋ ಇಂದು ಅಂತ
ಹಾಂ, ಕರೆಕ್ಟು.
ಓಕೆ,
ಹೇಳಕ್ಕ ಈಗೆಲ್ಲ ಬರಲ್ಲ.
ಹಾಡ್ತಿದ್ರಲ್ಲ ನೀವು, ನೀನೇನೆ ನನ್ನವಳೆಂದು.
ಅವರು ಹೇಳ್ಕೊಡ್ತಾರೆ ಹೇಳಿ ಸರ್ ನೀವು.
ತಾರೆ ತಾಟೋಕದಿಂದ.
ಆಮೇಲೆ ಲಿರಿಕ್ಸ್ ಹೇಳ್ಕೊಡ್ತೀನಿ, ಒಂದು ನಿಮಿಷ ಇರಿ, ಲಿರಿಕ್ಸ್ ಹೇಳ್ಕೊಟ್ಬಿಡ್ತೀನಿ.
ಸರಿ, ಒಂದು ಸಾಹಸ ಮಾಡ್ತೀನಿ, ಒಂದೆರಡು ಲೈನು ಸಾಹಸ ಮಾಡಿಬಿಟ್ಟು ಪ್ರಯತ್ನ ಮಾಡ್ತೀನಿ.
ಸಾಹಸ.
ಹಾ,
ತಪ್ಪಾದರೆ ಕ್ಷಮಿಸ್ಬೇಡಿ ಯಮುನಾ ಅವರೇ,
ಅಯ್ಯೋ ಅಯ್ಯೋ, ನಾನೆಲ್ಲ ಕ್ಷಮಿಸ್ಬೇಕಾಗಿರೋದು ನಮ್ಮ ವೀಕ್ಷಕರು.
ನಿಮ್ಮೆಲ್ಲರಿಗೂ.
ಇಲ್ಲ ಸರ್, ಕ್ಷಮಿಸ್ತಾರೆ ಸರ್.
ಅನಿಸಿತು ಇದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದವಳೆಂದು, ಆಹಾಹದಿಂದ ದುದುರ ಯಾಚನೆ.
ಆಹಾ, ಎಂಥ ಮಧುರ ಯಾತನೆ. ವಾ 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 ವಾ,
ಆ
ಸರ್ ಮ್ಯಾಮ್, ಸರ್ ಹೆಂಗೆ ಅಂದ್ರೆ ಇವಾಗ ಸ್ಕೂಲಲ್ಲಿ ಫಸ್ಟ್ ರ್ಯಾಂಕ್ ಬರ್ತಾ ಇರ್ತಾರೆ, ನಾನು ಏನೂ ಓದಿಲ್ಲ, ನಂಗೆ ಏನೂ ಬರಲ್ಲ ಅಂತ ಹೇಳಿ ಹೇಳಿ ಎಕ್ಸಾಮ್ ಟೈಮಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ತಾರಲ್ಲ, ಹಂಗಾಯ್ತು ಇವ್ರದ್ದು.
ಅಬ್ಬಾ. ಹಾ, ಆ ಥರ.
ಓ Thank you, thank you, thank you <laughs> ನಿಮಗೆ.
ಎಂಥ compliments ಇತ್ತು.
Super sir, super super. So ಇಷ್ಟೆಲ್ಲ ಮಾತಾಡಿದೀವಿ, ಮನೆಗೆ ಬಂದಿದ್ದೀವಿ. ಸೊ ನಂಗೆ ಮನೆ ನೀವು ಆಲ್ರೆಡಿ ತೋರಿಸಿದ್ದೀರಾ, ಬಟ್ ನಮ್ಮ ಮನೆ ತೋರಿಸಿ ಅಂತ ಹೇಳ್ತಾ ಇಲ್ಲ.
ಹಾಂ
ನೀವಿಬ್ರು ಮನೇಲಿದ್ದಾಗ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಅನ್ನೋದು ನನಗೆ ಬೇಕಾಗಿದೆ. ಯಾವ ಯಾವ ಪ್ಲೇಸಲ್ಲಿ ಕುತ್ಕೊಳ್ತೀರಾ, ಆ ಪ್ಲೇಸ್ ಹೆಂಗೆ ಸ್ಪೆಷಲ್ ಆಗುತ್ತೆ ನಿಮಗೆ? ಸೊ ಆ ಪ್ಲೇಸಲ್ಲಿ ಕುತ್ಕೊಂಡಾಗ ಯೂಶಲಿ ನೀವೇನು ಮಾಡ್ತೀರಾ, ಆ ಪ್ಲೇಸ್ಗೆ ಯಾಕೆ ಹೋಗ್ತೀರಾ?
ಹಾಂ
ಈ ಥರ ಒಂದು ಎಮೋಷನ್ ಬಂದರೆ ಆ ಪ್ಲೇಸ್ಗೆ ಯಾಕೆ? ಇವಾಗ ಖುಷಿ ಆಯ್ತಂದ್ರೆ ಒಂದು ಪ್ಲೇಸ್ಗೆ ಹೋಗ್ತೀರಾ, ಮತ್ತೆ ಪಾರ್ಟಿ ಮಾಡ್ಬೇಕಂದ್ರೆ ಒಂದು ಪ್ಲೇಸ್ಗೆ ಹೋಗ್ತೀರಾ, ಟಿವಿ ನೋಡ್ಬೇಕಂದ್ರೆ ಒಂದು. ಸೊ ನಂಗೆ ಆ ಪರ್ಟಿಕ್ಯುಲರ್ ಪ್ಲೇಸ್ ಬಗ್ಗೆ, ಅದಕ್ಕೆ ಇರುವಂತಹ ಅಟ್ಯಾಚ್ಮೆಂಟ್ ಬಗ್ಗೆ, ಎಮೋಷ್ನಲಿ ಅಟ್ಯಾಚ್ಡ್ ಆಗಿರ್ತೀರಲ್ವಾ, ಸೊ ಆ ಪ್ಲೇಸಸ್ಗಳನ್ನ ಮತ್ತೆ ತೋರಿಸಿ ಅಷ್ಟೇ.
ಹಾಂ ಓ ಎಸ್, ಖಂಡಿತ ಬನ್ನಿ
ಸೊ ನಾವು ಹೋಗೋಣವಾ?
ಶೂರ್,
ಬನ್ನಿ, ಯಾ ಬನ್ನಿ.
ಸೊ ಇಲ್ಲಿ ಒಳಗೆ ಹೋದ್ರೆ ನಿಮ್ದೊಂದು ಲಿವಿಂಗ್ ಏರಿಯಾ.
ಲಿವಿಂಗ್ ಏರಿಯಾ ಇದು.
ಹಾಂ
ಈಗ ಯಾವುದೇ ಫ್ಯಾಮಿಲಿ ಆದ್ರೂ ಜಾಸ್ತಿ ಸಮಯನ ಕಳೆಯೋದು ಲಿವಿಂಗ್ ಏರಿಯಾದಲ್ಲೇ.
ಹಾಂ
ಸೊ ನಮ್ಮನೆಯಲ್ಲೂ ಅದೇ ಕತೆ. ಟಿವಿನೂ ಇಲ್ಲೇ ಹಾಕ್ಕೊಂಡು ಬಿಟ್ಟಿದ್ದೀವಿ.
ಹಾಂ
ಸೊ ಟಿವಿ ನೋಡೋದು, ಇಲ್ಲಿ ಕೂತ್ಕೊಳ್ಳೋದು. ಆ್ಯಕ್ಚುಲಿ ನಮ್ಮ ದಿನ ಅಂತಂದರೆ ಇಷ್ಟೇ ಜಾಗದಲ್ಲಿ ನಡೆಯೋದು ಜಾಸ್ತಿ.
ಓಕೆ.
ಮಲಗುವಾಗ ರೂಮ್ ಅನ್ನೋದು ಬಿಟ್ಟರೆ ಅಡುಗೆ ಮನೆ, ಡೈನಿಂಗ್ ಟೇಬಲ್ಲು, ಇದು ಟಿವಿ ಮುಂದೆ. ಎಲ್ಲರ ಮನೇಲೂ ಇದೇ ಕೇಸ್ ಅಲ್ವಾ?
ಸೊ ಲಿವಿಂಗ್ ಏರಿಯಾದಲ್ಲೇ ಡಿಸ್ಕಷನ್ ಜಾಸ್ತಿ ಆಗೋದು.
ಹಾಂ
ಏನೇ ಒಂದು ವಿಷಯನ ಡಿಸ್ಕಸ್ ಮಾಡ್ಬೇಕಂತಂದ್ರೆ ನಾವು ಒಂದು ಲಿವಿಂಗ್ ರೂಮಲ್ಲಿ ಬಂದು ಕುತ್ಕೊಂಡು ಡಿಸ್ಕಸ್ ಮಾಡೋದು.
ಹಾಂ
ಸೊ ಆ ಥರ ಡಿಸ್ಕಷನ್ ಅಲ್ಲಿ ಇದು ಭಾಗಿಯಾಗಿದೆ ಈ ಲಿವಿಂಗ್ ರೂಮು. ಏನೇನು ಡಿಸ್ಕಸ್ ಮಾಡ್ತೀರಾ ಇಲ್ಲಿ, ಯಾವ ಥರದ ಡಿಸ್ಕಷನ್ ಇರುತ್ತೆ ನಿಮ್ದು ಅಂತ?
ಇತ್ತೀಚೆಗೆ ನಮಗೆ ಜಾಸ್ತಿ ಡಿಸ್ಕಷನ್ ಮಕ್ಳ ಬಗ್ಗೆನೇ. ಮಕ್ಕಳಿದ್ರೇ ನಾವು ಜಾಸ್ತಿ ಈ ಜಾಗದಲ್ಲಿ ಕೂತ್ಕೊಳ್ಳೋದು.
ಹಾ
ಮಕ್ಕಳಿಬ್ರು ಫ್ರೀಯಾಗಿ ಬಂದ್ರೇ ಮಕ್ಕಳು ನಾವು ನಾಲ್ಕು ಜನ ಕೂತ್ಕೊಂಡು ಬಿಡ್ತೀವಿ.
ಕರೆಕ್ಟ್.
ಸೊ ಎಲ್ಲ ಮಾತುಕತೆ ಸಾಮಾನ್ಯವಾಗಿ ಆಗೋದು ಇಲ್ಲೇ.
ಹ್ಮ್ ಹ್ಮ್ ಹ್ಮ್
ಮಕ್ಕಳದ್ದು ಭವಿಷ್ಯದ್ದು, ಅವ್ರ ಇಂಟ್ರೆಸ್ಟು, ಅವ್ರದ್ದೇನು, ಅವ್ರ ಕಥೆ ಏನು, ಒಳ್ಳೇದು ಕೆಟ್ಟದು, ಸ್ಕೂಲಲ್ಲಿ ಆಗೋವಂಥದ್ದು ಎಲ್ಲ ಮಾತಾಡ್ತಾರೆ ಮಕ್ಕಳು ನಮ್ಮ ಜೊತೆ. ತುಂಬ ಏನೋ ಎಲ್ಲದನ್ನು ಡಿಸ್ಕಸ್ ಮಾಡ್ತಾರೆ. ಸೊ ಅದು ಸಾಮಾನ್ಯ ಆಗೋದು ಈ ಜಾಗದಲ್ಲೇ, ಇಲ್ಲೇ ಆಗೋದು.
ಹ್ಮ್ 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 ಓಕೆ. ಸೊ ನೆಕ್ಸ್ಟ್ ನೀವು ತುಂಬಾ ಟೈಮ್ ಸ್ಪೆಂಡ್ ಮಾಡೋದು ಅಂತಂದ್ರೆ ಯಾವ ಜಾಗ?
ಶ್ರೀನಿಧಿಯವರಂತೂ ಮ್ಯಾಕ್ಸಿಮಮ್ ಇಲ್ಲಿ ಕ್ರಿಕೆಟ್ ಮ್ಯಾಚು, ಅವ್ರು ನೆಟ್ಫ್ಲಿಕ್ಸ್ ಎಲ್ಲ ತುಂಬ ನೋಡ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಸಿನಿಮಾಗಳು ನೋಡೋದು, ಕ್ರಿಕೆಟ್ ನೋಡೋದು, ಅವ್ರ ಕಂಪ್ಯೂಟರ್ ಕೆಲಸ ಮಾಡ್ಕೊಳ್ಳೋದು. ಸೊ ಎಲ್ಲ
ಆಮೇಲೆ ಗೇಮ್ಸ್ ಆಡೋದು, ಈ PS4, Xbox ಎಲ್ಲ ಆಡೋದು ಎಲ್ಲ ಇಲ್ಲೇ.
ಹ್ಮ್
ಮಕ್ಕಳು ಇರುವಾಗಲೂ ಇಲ್ಲೇ. They will be hooked on to that. ನಾವಿಬ್ಬರು ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತಾ ಇದ್ರೂ ಅವರು ವಿಡಿಯೋ ಗೇಮ್ಸಲ್ಲಿ ಆಡ್ತಾ ಇದ್ರೆ ಏನೂ ಗಮನ ಕೊಡಲ್ಲ ನಮಗೆ, ಅವರು ಬ್ಯುಸಿ ಆಗಿರ್ತಾರೆ.
ಹಾಂ ಹಾಂ ಓಕೆ. ಸೊ ಡೈನಿಂಗ್ ಟೇಬಲ್ ಇದೆ. ನನಗೆ ಗೊತ್ತಿರೋ ಪ್ರಕಾರ ಡೈನಿಂಗ್ ಟೇಬಲ್ ಅಲ್ಲಿ ಊಟ ಮಾಡೋಕ್ಕಿಂತ ಹೆಚ್ಚಾಗಿ ಬೇರೆ ಕೆಲಸಗಳಲ್ಲಿ ಆಗೋದು ಅಂತ.
ಕರೆಕ್ಟ್.
ಈ ಜಾಗ ಬಿಟ್ಟರೆ ಇದು ಶ್ರೀನಿಧಿಯವ್ರ ಜಾಗ.
ಹಾ
ಇಲ್ಲಿ ಕಂಪ್ಯೂಟರ್ ಇರುತ್ತೆ. ಊಟದ ಸಮಯಕ್ಕೆ ಲ್ಯಾಪ್ಟಾಪ್ ಸೈಡ್ಗೆ ಹೋಗುತ್ತೆ, ತಟ್ಟೆ ಬರುತ್ತೆ.
ಹಾ
ಊಟ ಹೋಗಲೇ ತಟ್ಟೆ ಸೈಡ್ಗೆ ಹೋಗುತ್ತೆ, ಲ್ಯಾಪ್ಟಾಪ್ ಬರುತ್ತೆ.
ಓಕೆ.
ಸೊ ಮಕ್ಳದು ಹಾಗೇನೆ. ನಂದಂತೂ ಆ ಜಾಗ ಎಲ್ಲ ಕೆಲಸ ಅಲ್ಲೇ ನಡೆಯೋದು.
ಹಾ
ಇವತ್ತು ನೀವು ಬರ್ತೀರಾ ಅಂತ ಹೇಳಿ ಸ್ವಲ್ಪ ಕ್ಲೀನ್ ಆಗಿದೆ, ಬಿಟ್ಟರೆ ಇಲ್ಲಿ
ಎಲ್ಲ ಸ್ಟಫ್ಸ್ ಅಲ್ಲೇ ಇರುತ್ತೆ.
ಶ್ರೀನಿಧಿ ಅವ್ರ ಕೆಲಸದ ಸಾಮಾನುಗಳೆಲ್ಲ ಇಲ್ಲೇ ಇರುತ್ತೆ.
ಹಾ
ಸೊ ನಂದು ಸಾಮಾನ್ಯ ಎಲ್ಲ ಇಲ್ಲೇ ಇರುತ್ತೆ.
ಹ್ಮ್ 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 ಸೊ ಒಂದು ಮನೆ ಅಂತಂದಾಗ ನಿಮ್ಗೆ ಎಷ್ಟೇ ನೀವು ಬ್ಯುಸಿ ಇದ್ರೂ ಕೂಡ ಒಂದು ಜಾಗ, ಒಂದು ಪ್ಲೇಸ್ ಅಂತ ಬೇಕು, ನಮ್ಮ ಒಂದು ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತಂದು. ಸೊ ನೀವು ಅದನ್ನ ಹೆಂಗ್ ಕಂಡ್ಕೊಳ್ತೀರಾ ಆ ಪ್ಲೇಸ್ನ ಅಂತ?
ಮನೆ ಇದ್ರಲ್ಲ,
ಮನೆಯಲ್ಲಿ.
ನಾನು ಪ್ರತಿದಿನ 1 ಅವರ್ ಅಂತೂ ನಾನು ಸ್ವಲ್ಪ ಗಾರ್ಡನಲ್ಲಿ ಕಳಿತೀನಿ. ಅದು ಕ್ಲೀನ್ ಮಾಡೋದಾಗ್ಬೋದು, ಕಳೆ ಕೀಳೋದಾಗ್ಬೋದು, ನೀರು ಹಾಕೋದಾಗ್ಬೋದು, ಏನೋ ಹಾಗೂ ಹೀಗೂ ಒಂದು ಅರ್ಧ ಮುಕ್ಕಾಲು ಗಂಟೆ 1 ಅವರ್ ಅಂತೂ ಹೊರಗಡೆ ಹೋಗುತ್ತೆ. ಅದು ಬಿಟ್ಟರೆ ನಂದು ಜಾಸ್ತಿ ಮನೇಲಿದ್ರೆ ಅಡುಗೆ ಮನೆಯೇ
Kitchen, dining table.
ಅಷ್ಟೇ. ಅದು ಬಿಟ್ಟರೆ ಡೈನಿಂಗ್ ಟೇಬಲ್ ಅಷ್ಟೇ ಎಲ್ಲ ಇರುತ್ತೆ ನಂದು.
ಹಾ ಹಾ ಹಾ
ಶ್ರೀನಿಧಿ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಕಡೆನೂ ಇರ್ತಾರೆ.
ಹ್ಮ್ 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 ಹ್ಮ್
But I mean, dining table ಹಂಗಂದ್ರೆ ನಮ್ಮದು, ನಮ್ಮ ಫ್ಯಾಮಿಲಿ ಅವ್ರ ಮನೆ ಅನ್ನೋ ಮರಗೆ ಇದು ರೂಟ್ ಥರ.
ಹ್ಮ್
ಮಕ್ಕಳು ಹೋಮ್ವರ್ಕ್ ಮಾಡೋದು ಇಲ್ಲೇ, ಮಕ್ಕಳು ಓದೋದು ಇಲ್ಲೇ, ಊಟ ಮಾಡೋದು ಇಲ್ಲೇ, ನಾವು ಸೀರಿಯಸ್ ಡಿಸ್ಕಷನ್ ಏನೋ ಮಾಡಬೇಕು ಅಂದರೆ ಇಲ್ಲೇ, ಏನೋ anything fun we want to do, activity ಮಕ್ಕಳ ಜೊತೆ ಏನೋ ಜೊತೆಗೆ ನೋಡಬೇಕು ಅಂದರೆ ಅದು ಇಲ್ಲೇ ಮಾಡ್ತೀವಿ.
ಹಾ
Everything is like this is like one place. Even ನಮ್ಮ ಫ್ರೆಂಡ್ಸ್ ಬಂದ್ರೇನು, as soon as they come, everybody will sit around the dining table only.
Okay.
ಎಲ್ಲ ಆ್ಯಕ್ಷನ್ ಇಲ್ಲೇ ಆಗಬೇಕು around this.
ಹಾ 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 ಹಾ
So that's why this is our favourite space in the house.
Okay.
ಕಿಚನ್ನಿಂದ ಎಲ್ಲ ಫ್ರೆಶ್ ಫ್ರೆಶ್ ಯಮುನವರು ಎಲ್ಲ ಮಾಡ್ಕೊಂಡು ಬರ್ತಾರೆ.
ಮಾಡ್ಕೊಂಬಂದು ಅಡ್ಗೆ
<laughs> ಇಲ್ಲಿ ಇದು ತಿನ್ಕೊಂಡು ನಾವು ಇಲ್ಲೇ ಕೂತ್ಕೊಂಡು ಕಾಲಕ್ಷೇಪ ಮಾಡ್ತೀವಿ.
ಅದನ್ನು ನಿಜ. ನೀವು ಅಲ್ಲಿ ಎಷ್ಟೇ ಕುತ್ಕೊಳ್ಳೋಕ್ಕೆ ಅರೇಂಜ್ ಮಾಡಿದ್ರು ಈ ಕ್ಲೋಸ್ ಫ್ರೆಂಡ್ಸು ಎಲ್ಲ ಬಂದಾಗ ಸ್ಟ್ರೈಟಾಗಿ ಬಂದು ಕೂತ್ಕೊಳ್ಳೋದೇ ಇಲ್ಲಿ.
ಅಲ್ಲಿ.
ಇದೊಂಥರ ಆರಾಮ್ ಅನ್ಸುತ್ತಲ್ಲ, ಎಲ್ಲ ಒಟ್ಟಿಗೆ ಕೂತ್ಕೋಬಹುದು.
ಕರೆಕ್ಟ್.
ಸೊ ಹಾಗಾಗಿ
ಓಕೆ, ಸೊ ನಿಮ್ಮದು ನಾವು ಹೋಮ್ ಟೂರ್ ಮಾಡಿದಾಗ ನಮಗೆಲ್ಲ ಗೊತ್ತು, ಇಂಚಿಂಚು ನಾವು ನೋಡಿದ್ವಿ ಅಂತ ನಾ ಹೇಳಿದ್ದೀನಿ. ಆದರೆ ಒಂದು ಪ್ಲೇಸ್ ನಮಗೆ ಕಣ್ಣು ತೋರಿಸಿರ್ಲಿಲ್ಲ ಯಮುನಾ ಮ್ಯಾಮ್. ಯಾವ್ದಂದ್ರೆ ನೀವು ಪಾರ್ಟಿ ಮಾಡುವಾಗ ಒಂದು ಪ್ಲೇಸ್ ಅಂತ ಅದಕ್ಕೋಸ್ಕರನೇ ಒಂದು ಮಾಡ್ಕೊಂಡಿದ್ದೀರಾ ಮನೇಲಿ ಅಂತ ನಮಗೆ ಗೊತ್ತು. ಸೊ ಆ ಪಾರ್ಟಿ ಪ್ಲೇಸ್ನ ತೋರಿಸಿ, ಹಾಗೆ ಅದನ್ನ ಹೆಂಗೆ ಡಿಸೈನ್ ಯಾವ ಥರ ಮಾಡಿದ್ರಿ, ಅದ್ರದ್ದು ಐಡಿಯಾ ಎಲ್ಲ ಹೇಗೆ ಬಂತು, ಸೊ ಈ ಥರ ಡಿಸೈನ್ ಮಾಡ್ಬೇಕಂತ ಹೇಗೆ ಅನಿಸ್ತು, ಫುಲ್ ಪಾರ್ಟಿಗೆ ಹೆಂಗೆ ಬೇಕಲ್ಲ ಆ ಥರ ನೀವು ರೆಡಿ ಮಾಡಿದ್ದೀರಾ ಅಂತ ನಾವು ಕೇಳ್ಬಿಟ್ವಿ. ಸೊ ನಮ್ಗೆ ಅದೊಂದು ತೋರಿಸ್ಬಿಡಿ.
ಬನ್ನಿ ಬನ್ನಿ, ಶ್ರೀನಿಧಿ ಅವ್ರು ಇರೋದ್ರಿಂದ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಬನ್ನಿ.
ಖಂಡಿತ ಅದು ನೋಡೋಣ.
ಇದು ನಮ್ಮ ಶ್ರೀನಿಧಿಯವರ ಆಸಕ್ತಿ, ನಮ್ಮ ಶ್ರೀನಿಧಿಯವರ ಏನು ಪಾರ್ಟಿ ಜಾಗ ಅಂತಲೇ ಹೇಳ್ಬೋದು.
ಹಾ, ಅಲ್ಲಿ ಮನೆಯಲ್ಲಿ ಇದ್ದಂಗೆ ಒಂದು ಫೀಲ್ ಕೊಡುತ್ತೆ. ಅಲ್ಲಿಂದ ಇಲ್ಲಿ ಎಂಟ್ರಿ ಆದ ತಕ್ಷಣ ಆ ವೈಬೇ ಬೇರೆ.
ಶ್ರೀನಿಧಿಯವ್ರ ವೈಬ್ ಅದು.
ಸೊ ಹೆಂಗೆ ಕಾನ್ಸೆಪ್ಟ್ ವೈಸ್ ಯಾವ ಥರ ನೀವು ಮಾಡಿ, because ಇವಾಗ ನಾವು ಎಲ್ಲ ಮನೇಲಿ ನೋಡಿದಾಗ ಒಂದು ಹೋಮ್ ಥಿಯೇಟರ್ ಕಾನ್ಸೆಪ್ಟ್ ಇದ್ದೇ ಇರುತ್ತೆ, ಬಟ್ ಇಲ್ಲಿ ಪಾರ್ಟಿಗೆ ಅಂತಾನೆ ಒಂದು ಪ್ಲೇಸ್ ಮಾಡಿರೋದು. ಸೊ ಆ ಕಾನ್ಸೆಪ್ಟ್ ಹೆಂಗ್ ಬಂತು, ಆ ಥರದ್ದು ಹೆಂಗ್ ವರ್ಕೌಟ್ ಆಯ್ತು ಅದ್ರ ಬಗ್ಗೆ ಅಂತ.
ಇದು when we move back to India, ಏನಂತಂದರೆ ಯಮುನಾ ಅವರು ಭರತನಾಟ್ಯ ಕಲಾವಿ ಏನೋ ಇದೆ ಅವ್ರದ್ದು, ಅವ್ರ ಡ್ಯಾನ್ಸ್ ಸ್ಟೈಲೇ ಬೇರೆ.
ಹಾ ಹಾ
ಸೊ ನಮ್ಮ ಫ್ರೆಂಡ್ಸ್ನ ಎಂಟರ್ಟೈನ್ ಮಾಡುವಾಗ ಒಂದ್ಸರಿ we all get together in happy mood, we play Bollywood songs, movie songs ಎಲ್ಲ ಡ್ಯಾನ್ಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತೀವಿ. ಅದಕ್ಕೂ we wanted a place. I thought it will be cool to have a place like that.
ಹಾ
So in the same home we can have a mix of good classical music and also film music and other kinds of music ಅಂತ. And this is something ನಮ್ಮ US ಅಲ್ಲಿ ಇರುವಾಗಲೂ we had a similar concept in the US.
hmm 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 hmm
So ಇಲ್ಲಿ ಬಂದಾಗಲೂ ಫ್ರೆಂಡ್ಸ್ ಎಂಟರ್ಟೈನ್ ಮಾಡುವಾಗ ಒಂದು ಚಿಲ್ ಆ್ಯಂಡ್ ಕೂಲ್ ಪ್ಲೇಸ್ ಇದ್ದರೆ ಚೆನ್ನಾಗಿರುತ್ತಲ್ವಾ ಅಂತ, where we can play music. ನಮ್ಮ ಮಗ He used to play drums.
Okay.
So ಅಲ್ಲಿ ಡ್ರಮ್ಸ್ ಎಲ್ಲ, ಡ್ರಮ್ ಕಿಟ್ ಎಲ್ಲ ಇಟ್ಕೊಂಡು ಇಲ್ಲಿ ಡ್ರಮ್ಸ್ ಎಲ್ಲ ಮಾಡಿ we kind of had like small small concerts for small groups of people ಇಲ್ಲಿ. ಆ ಥರ ಎಂಟರ್ಟೈನ್ ಮಾಡೋಣ ಅಂತ, ಅವ್ರ ಎಂಟರ್ಟೈನ್ಮೆಂಟ್ಗೆ ಅಂತ ಒಂದು ಪ್ಲೇಸ್ ಬಿಲ್ಡ್ ಮಾಡೋಣ ಅಂತ that was how this came up.
Hmm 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 hmm.
And some of the furnitures and all that you see here, most of them have been shipped all the way from US.
Okay, ಇವೆಲ್ಲ US ಇಂದಾನೇ ಶಿಫ್ಟ್ ಆಗಿರೋದಾ?
ಅಲ್ಲಿಂದ.
ಆ ಮನೆಯಲ್ಲಿ ನಾವು ಏನೇನು ಬಳಸ್ತಾ ಇದ್ವಿ, ಅದೇ ಚೇರ್ಗಳು, ಅದೇ ಟೇಬಲ್ಗಳು, ಯಾವುದನ್ನು ಒಂದು ಸುಮಾರು ಸಾಮಾನುಗಳನ್ನು ಕೂಡ ಬಿಟ್ಟು ಬರಕ್ಕೆ ಮನಸ್ಸಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ತುಂಬ ವರ್ಷದ ಒಂದು ಕನೆಕ್ಷನ್ ಇರುತ್ತೆ.
ಹ್ಮ್ ಹ್ಮ್.
ಒಂದೊಂದು ಚಿಕ್ಕ ವಸ್ತು ಆಗ್ಬೋದು, ಒಂದೊಂದು ಪುಸ್ತಕ ಆಗಬಹುದು, ಅದು ಅಲ್ಲಿ ಬಿಟ್ಟು ಬರೋದಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಎಲ್ಲದನ್ನು ತೊಗೊಂಡು ಬಂದ್ವಿ. ಅದರಲ್ಲೂ ಇದೆಲ್ಲ ಒಂಥರ ಹೇಳಿ ಮಾಡಿಸಿದ್ದು, ಕಸ್ಟಮೈಸ್ ಮಾಡಿಸಿ ಹೇಳಿ ಮಾಡಿಸ್ದಂಥ ಇದು. ಆಮೇಲೆ ನೀವು ಹೇಳಿದ್ರಿ ಇದು ಸಂಪೂರ್ಣವಾಗಿ ಡಿಸೈನ್ ಮಾಡಿದ್ದು ಶ್ರೀನಿಧಿ ಅವರೇ.
ಓ ಹೌದಾ? ಓಕೆ.
ಹಾಂ, ಶ್ರೀನಿಧಿ ಅವರೇ ಇದನ್ನೆಲ್ಲ ಡಿಸೈನ್ ಮಾಡಿದ್ದು. ಪೇಂಟಿಂಗ್ ಆಗ್ಬೋದು, ಕಲರ್ ಸೆಲೆಕ್ಷನ್ ಆಗ್ಬೋದು, ಇವರೇ ಹೇಳಿ ಅವ್ರಿಗೆ ಐಡಿಯಾ ಕೊಟ್ಟು ಮಾಡಿಸಿದ್ದಂಥದ್ದು.
ಹಾ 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 ಹಾ.
ಆಮೇಲೆ ಇದೇ ರೀತಿಯಾಗಿತ್ತು ಅಮೆರಿಕಾದಲ್ಲಿ ನಮ್ಮ ಮನೆಯಲ್ಲೂ ಕೂಡ ಒಂದು ಪಾರ್ಟಿ ಜಾಗ ಇದೇ ಥರ ಇತ್ತು.
ಹ್ಮ್ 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 ಹ್ಮ್.
ಹಾಗಾಗಿ ಇವರು ಬೆಂಗಳೂರಿನಲ್ಲಿ ನಾವು ಮನೆ ಮಾಡಿದ್ರೆ ಈ ರೂಮ್ ಬೇಕೇ ಬೇಕು ಅಂತ ಹೇಳಿ ಶ್ರೀನಿಧಿ ಅವರು ಇದನ್ನ ಪ್ಲಾನ್ ಮಾಡಿದ್ರು.
ಸೊ ನೀವು any time you feel like partying, please come and visit us.
Sure sure,
ನೆನ್ಪಿಟ್ಕೊಳ್ಳಿ.
ನೆನ್ಪಿಟ್ಕೊಂಡ್ ಬರ್ತೀವಿ ಮನೆಗೆ ಇದನ್ನು.
Yes, ಖಂಡಿತ ಬನ್ನಿ ಎಲ್ಲರೂ.
ಸೊ ಈಗ ಮನೆ ಅಂದ ತಕ್ಷಣ ನಾವು ಬರೀ ಆ ಥರ ಯೋಚನೆ ಮಾಡ್ತೇವೆ, ಒಂದು ದೇವಸ್ಥಾನ, ದೇವ್ರ ಮನೆ ಇರಬೇಕು, ಒಂದು ಹೋಮ್ ಥಿಯೇಟರ್ ಇರಬೇಕು, ಯೂಶಲಿ ಆ ಥರ ತಲೆಗೆ ಬರುತ್ತೆ. ಬಟ್ ಮನೆಯಲ್ಲೇ ನೀವು ಒಂದು ಪಾರ್ಟಿ ಮಾಡೋಕ್ಕೆ ಇಲ್ಲಿ ಯೂಶಲಿ ಏನಾಗುತ್ತೆ ಅಂದರೆ ಯಾವುದೋ ಒಂದು ಪ್ಲೇಸಲ್ಲಿ ಪಾರ್ಟಿ ಮಾಡಿಬಿಡ್ತಾರೆ, ಇವು ಮನೆಯಲ್ಲಿ ಪಾರ್ಟಿ ಮಾಡಬೇಕು ಅಂತಂದ್ರೆ. ಬಟ್ ಆ ಪಾರ್ಟಿಗೆ ಅಂತಲೇ ಒಂದು ಪ್ಲೇಸ್ ಮಾಡೋದು, ಅದನ್ನು ಡಿಸೈನ್ ಮಾಡೋದು, ಇಟ್ಸ್ ಅದು ಒಂಥರ ಏನು ಕಾಮನ್ ಅಂತ ಅನ್ಸೋದಿಲ್ಲ ಒಂಥರ.
ಈಗ ಸಾಕಷ್ಟು ಜನ ಸ್ವಲ್ಪ ಮಾಡ್ಕೊಳ್ತಾ ಇದ್ದಾರೆ.
ಹಾ.
ಎರಡು ವಿಚಾರ, ಒಂದು ಸ್ವಲ್ಪ ಪ್ರೈವಸಿ ಇರುತ್ತೆ ಅಂತ ಹೇಳಿ.
ಹ್ಮ್
ಇವಾಗ ಯಾಕಂದ್ರೆ ಬೆಂಗಳೂರಲ್ಲಿ ನೀವು ಎಲ್ಲೂ ಹೊರಗೆ ಹೋದ್ರೂ ಯಾವಾಗಲೂ ಜನಜಂಗುಳಿ, ಎಂಥ ಜಾಗಕ್ಕೆ ಹೋದ್ರೂ ಲೈನಲ್ಲಿ ನಿಂತ್ಕೊಳ್ಬೇಕು, ಒಳಗಡೆ ಹೋಗಿ ಕೂತ್ಕೊಂಡ್ರೆ ಒಂದು ಸಮಾಧಾನವಾಗಿ ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಊಟ ತಿಂಡಿ ವಿಚಾರದಲ್ಲೂ ಕೂಡ ಶನಿವಾರ ಭಾನುವಾರ ಹೋಗ್ಬಿಟ್ರು ಅಂತೂ ಯಾವ ಕ್ವಾಲಿಟಿಗೂ ಸಿಗುತ್ತೋ ಗೊತ್ತಾಗಲ್ಲ. ಅಷ್ಟೊಂದು ಜನ ಇರುವಾಗ ಅದು ಅವ್ರ ತಪ್ಪಲ್ಲ, ಪಾಪ ಅವ್ರ ಬಿಸ್ನೆಸ್ ಅದು. ಸೊ ಹಾಗಾಗಿ ನಿಮ್ಮದೇ ಒಂದು ಜಾಗ ಇದ್ದರೆ ಒಂದು ಸಮಾಧಾನ. ಇನ್ನೊಂದು ಟ್ರಾಫಿಕ್ಕನ್ನು ತಪ್ಪಿಸ್ಬಹುದು.
ಹ್ಮ್ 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 ಹ್ಮ್
ಸೊ ಮನೆಯೊಳಗೆ ಪಾರ್ಟಿ ಮಾಡ್ಕೊಂಡಾಗ.
ಕರೆಕ್ಟ್.
ಆಮೇಲೆ ಸುಮಾರು ಜನ ಇವರು ಫ್ರೆಂಡ್ಸ್ಗಳು ಬಂದಾಗ, ಈಗ ಅಮೆರಿಕಾದಿಂದ ಅಥವಾ ಬೇರೆ ಜಾಗದಿಂದ ಬಂದಾಗ ಸಾಮಾನ್ಯವಾಗಿ ಇಲ್ಲೇ ಉಳ್ಕೊಂಡು ಬಿಡ್ತಾರೆ ರಾತ್ರಿ. ಸೊ ಹಾಗಾಗಿ ಅದು ಆರಾಮಾಗತ್ತೆ.
ಹ್ಮ್. ಸೊ ಈಗ ಒಂದು ಪಾರ್ಟಿ ಮಾಡ್ಬೇಕಂದ್ರೆ, ಇವಾಗ ಸಡನ್ ಆಗಿ ನಾನು ಪಾರ್ಟಿ ಮಾಡ್ಬೇಕಪ್ಪ, ನನಗೆ ಇವಾಗ ಪಾರ್ಟಿ ಮೂಡ್ ಬಂತು ಅಂದ್ರೆ ಎಲ್ಲ ಐಟಮ್ಸ್ ನಿಮಗೆ ರೆಡಿ ಇರುತ್ತಾ ಇಲ್ಲಿ ಪಾರ್ಟಿ ಮಾಡಕ್ಕೆ?
ಹಾ, ಎಲ್ಲ ಐಟಮ್ಸ್ ಇರುತ್ತೆ.
ಎಲ್ಲ ಐಟಮ್ಸ್ ನಡೀತೆ, ನೀವು ಹೇಳಬೇಕಷ್ಟೇ, 2 ಸೆಕೆಂಡ್ಸ್ ರೆಡಿ ಆಗುತ್ತೆ ಪಾರ್ಟಿ.
ಅವ್ರ ಒಂದು ಕಾನ್ಫಿಡೆನ್ಸ್ ನೋಡಿದ್ರೆ ಅವ್ರು ಹೇಳಿದಾಗ ಎಲ್ಲ ರೆಡಿ ಇರುತ್ತೆ ಅಂತ. ಸೊ ಅದು ಅವ್ರ ಕಾನ್ಫಿಡೆನ್ಸ್.
ಸೊ ಇದೆಲ್ಲ ಕಸ್ಟಮೈಸ್ ಮಾಡಿರೋದು ಅಂತ ಹೇಳಿದ್ರಿ. ಮತ್ತೆ ಇದೆಲ್ಲ ನನಗೆ ಅದು ಕಾಣಿಸ್ತಾ ಇದೆಲ್ಲ ಬೋರ್ಡ್ ಆಗಿರ್ಬೋದು, ಅದೊಂದು ಲೈಟ್, ಅದೆಲ್ಲ ಏನು ಅಂತ ನನಗೆ ಅದು ಅರ್ಥ ಆಗ್ಲಿಲ್ಲ.
ಹಾ,
This black one.
ಇದು US ಅಲ್ಲಿ ಇರುವಾಗ ಅದು ನಮ್ಮ ಮನೆ ಅಪ್ಸ್ಟೇರ್ಸ್, ಲೈಕ್ ಸೆಕೆಂಡ್ ಫ್ಲೋರಲ್ಲಿ we used to have a lounge.
ಹ್ಮ್
ಒಂದು ಲೌಂಜ್ ಥರ ಒಂದು ಕಾನ್ಸೆಪ್ಟ್ ಇಟ್ಬಿಟ್ಟು ಒಂದು ಪಾರ್ಟಿ ಹಾಲ್ we build ಅದು. We used to call it Bacardi Lounge ಅಂತ.
hmm ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ we had lot of the Bacardi sign ಇದೆಯಲ್ಲ, ಈ ಬಕಾಡಿ ಸೈನ್ ಎಲ್ಲ ಇತ್ತು.
ಹ್ಮ್.
ಈ ಬಕಾಡಿ ಸೈನ್ ಅಲ್ಲಿ ಇತ್ತು. ಇದು these are the typical. ಒಂದು ಬಾರ್ಗೆ ಹೋದ್ರೆ US ಅಲ್ಲಿ ಈ ಥರ you have lot of these signs, neon signs, colour lights ಎಲ್ಲ ಇರುತ್ತೆ.
okay, so ಆ ಫೀಲ್ ಕೊಡ್ಬೇಕು ಅಂತ.
ಆ ಫೀಲು, ಆ ಮೂಡ್ ಕೊಡಬೇಕು ಅಂತ. That is the concept behind all of that.
ಹಾ ಹಾ ಹಾ.
Some of the bars ಎಲ್ಲ ಹೋದ್ರೆ they will have this dart board, sports ಆಡಂಗೆ ಡಾರ್ಟ್.
okay. ಹಾ ಹಾ.
ಸೊ ಆ ಥರ ಆ ಫೀಲ್ ಕೊಡೋದು, ಲೋಕಲ್ ಬಾರ್ ಫೀಲ್ ಕೊಡುತ್ತೆ ಅಂತ ಆ ಥರ that was the plan behind it.
ಎಲ್ಲೆಲ್ಲಿ ಯಾವ್ಯಾವ ಸಾಮಾನು ಹುಡುಕೊಂಡು ಹೇಗೆ ತಂದಿದ್ದಾರೆ ನನಗಂತೂ ಗೊತ್ತಿಲ್ಲ, ಅಂತೂ ಕಲೆಕ್ಟ್ ಮಾಡಿದ್ದಾರೆ.
<laughs>
ಸೊ ಇದೆಲ್ಲಾನು ಅವ್ರ ಪ್ರಕಾರ ನಂಗೆ ಅಲ್ಲೊಂದು ಕಾಣಿಸುತ್ತೆ ಸ್ಕೆಲಿಟನ್ಸ್ ಇಲ್ಲೊಂದು ಇರೋದು. ಸೊ ಅದ್ಯಾಕ್ ಬಂದು ಇಲ್ಲಿ ಕೂತ್ಕೊಂಡ್ವು ಅಂತ.
ಅಯ್ಯೋ, US ಅಲ್ಲಿ ಅದೊಂದು ಹುಚ್ಚಾಟ. US ಅಲ್ಲಿ ಹ್ಯಾಲೋವೀನ್ ಸೆಲೆಬ್ರೇಟ್ ಮಾಡ್ತಾರೆ ಅಕ್ಟೋಬರ್ ಎಂಡಲ್ಲಿ.
ಹ್ಯಾಲೋವಿನ್. ಹಾ ಹಾ ಹಾ.
They all celebrate Halloween. Halloween ಅಲ್ಲಿ is like a Day of the Dead. ಮೆಕ್ಸಿಕೋನಲ್ಲಿ ಮಾಡ್ತಾರೆ Day of the Dead. Sometimes two things ಇದೆ ಮೆಕ್ಸಿಕೋದಲ್ಲಿ. ಅಂದರೆ ನಮ್ಮ ಪಿತೃಪಕ್ಷ ಮಾಡ್ದಂಗೆ ಅವರು they actually honour all their forefathers, ancestors and all that.
hmm.
That is one part. And the other part is where they celebrate the devil also.
Okay. Hmm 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 hmm.
So ಅದಕ್ಕೋಸ್ಕರ ಒನ್ ಆಫ್ the Halloween ಪಾರ್ಟಿನಲ್ಲಿ ಇದು ಡೆಕೋರೇಟ್ ಮಾಡಿದ್ದು ಈ ಸ್ಕೆಲಿಟನ್ಸ್ ಎಲ್ಲ.
ಹಾ ಹಾ, ಅದನ್ನಿಲ್ಲೇ
ಅದು ಆವಾಗಿಂದ ಅದು ಹಂಗೆ ಇದ್ಬಿಡ್ತು ಅದು.
ನೈಟ್ ಅಲ್ಲಿ ನೋಡಿದ್ರೆ ಭಯ ಆಗಲ್ವಾ ಅಂತ.
ನೈಟಲ್ಲಿ ರಿಫ್ಲೆಕ್ಟ್ ಆಗಿದ್ರೆ ಭಯ ಆಗುತ್ತೆ.
ಅದು ಚಿಕ್ಕ ಚಿಕ್ಕದಲ್ವಾ, ಸೊ ಹಾಗಾಗಿ.
ಹಾ ಹಾ.
But it's okay, it's for fun.
So ಇದು ಮನೇಲಿ ಈ ತರದೊಂದು ಕಾನ್ಸೆಪ್ಟ್ ಇತ್ತಂದ್ರೆ ಅದೊಂಥರ ಒಳ್ಳೆ ಫೀಲ್ ಕೊಡುತ್ತಲ್ವಾ? ಯಾವಾಗಾರು ಬೋರ್ ಆದಾಗ, ಎಲ್ಲಾ ಕಡೆ ಸುತ್ತಾಡ್ಕೊಂಡ್ ಬಂದಾಗ ಇಲ್ಲೊಂದು ಚಿಲ್ ಮಾಡ್ಬೋದು ಅನ್ನೋದೊಂದು ಸಮಾಧಾನ ಇರತ್ತಲ್ವಾ?
ಹೌದು.
ಸೊ ಈ ತರದೊಂದು ಕಾನ್ಸೆಪ್ಟ್ ಮನೇಲಿ ಇತ್ತು ಅಂದ್ರೆ ಎಷ್ಟು ಯೂಸ್ಫುಲ್ ಆಗತ್ತೆ ಒಂದು ಹೆಲ್ದಿ ಲೈಫಿಗೆ ಅಂತ.
Correct. ನನಗೆ ಅನಿಸಿದ್ದು, I mean, ಈಗ ಮಕ್ಕಳಿಗೆ ನಾವು ಸುಮಾರು ಸಂಸ್ಕಾರ ಎಲ್ಲ ಕೊಡ್ತೀವಿ.
ಹ್ಮ್
At the same time, what I feel is, as parents, we also have a responsibility to be transparent with them in whatever things we do.
hmm hmm hmm
Whether we, let's say, ನಾವು ದೇವ್ರ ಪೂಜೆ ಮಾಡ್ತೀವಿ, ಅವ್ರ ಪಾರ್ಟಿ ಮಾಡ್ತೀವಿ, ಅವರು ಅವ್ರಿಗೆ ಒಂದು ಒಳ್ಳೆ ಸಂಸ್ಕಾರ, ಅವ್ರು ಒಳ್ಳೆ ವ್ಯಾಲ್ಯೂಸ್ ಹೇಳ್ಕೊಡ್ತೀವಿ, ಎಲ್ಲ ಎಲ್ಲ ಇದ್ರೂ ಅವ್ರು if you do it in front of them, so they kind of get used to that, saying that ಅವ್ರಿಗೇನು, ಓ ಇದು ಮಾಡಿದ್ರೆ ಇದು ತುಂಬ ಇದು ಈ ಟ್ಯಾಬು, ಇದು ಮಾಡಲೇಬಾರ್ದು, ಅದು ಮಾಡಲೇಬಾರ್ದು ಅಂತ ಆ ಥರ. Instead of that environment, whatever we want to do, we want to do it very transparent, so they actually know what is good and what is bad and all that.
hmm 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 hmm.
Plus, they know that, oh, parents ಹಿಂಗೆ, there's a fun environment to household as well. It's not always ಯಾವಾಗಲೂ ಓದು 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 ಅಂತೆಲ್ಲ. ಆ fun environment we want to incorporate in our lifestyle. So that way it's a good mix, especially in a place like ಬ್ಯಾಂಗ್ಳೂರಲ್ಲಿ. ಈ ಟ್ರಾಫಿಕಲ್ಲಿ ಒಂದು ಪ್ಲೇಸಿಂದ ಒಂದು ಪ್ಲೇಸ್ ಹೋಗೋಕ್ಕೆ ಯಮುನವರು ಹೇಳ್ದಂಗೆ ಸುಮಾರು ಟೈಮ್ ಮಾಡುತ್ತೆ. Because of that, ಮನೇಲಿ ಇದ್ದರೆ you can save the time and you can spend more quality time with friends and family ಅಂತ ಒಂದು That was the idea.
ಇನ್ನೊಂದು ವಿಷಯ ಅಂದ್ರೆ, ಇವಾಗ ಪೇರೆಂಟ್ಸ್ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿರ್ತಾರಲ್ಲ, ಅಷ್ಟು ಮಟ್ಟಿಗೆ ಏನು ಮಕ್ಕಳಲ್ಲಿ ಆ ಒಂದು ಕ್ಯೂರಿಯಾಸಿಟಿ ಕಡಿಮೆ ಆಗುತ್ತೆ.
ನಿಜ.
ಸೊ ಇದೇನಕ್ಕೆ ಇವ್ರು ಯಾಕೆ ಹಿಂಗೆ ಮುಚ್ಚಿಡ್ತಾ ಇದ್ದಾರೆ, ನಾನು ಮಾಡಬಾರ್ದಾ, ಇದೇನಾಗತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಕಡಿಮೆ ಆಗುತ್ತೆ. ಸೊ ಈ ಥರ ಟ್ರಾನ್ಸ್ಪರೆಂಟ್ ಇದ್ರೆ ಮಕ್ಕಳ ಮೆಂಟಲ್ ಹೆಲ್ತ್ ಬಗ್ಗೆ ಯಾವ ಥರ ನೀವು?
ನೋಡಿ, ಸಾಕಷ್ಟು ವಿಚಾರ ನಾವು ಮಾತಾಡಲಿ, ಮಾತಾಡದೇ ಇರಲಿ ಅಥವಾ ಮುಚ್ಚಿಡ್ಲಿ, ಮಕ್ಕಳಿಗೆ ಹೊರಗಡೆ ಹೋದಾಗ ಗೊತ್ತಾಗೇ ಆಗತ್ತೆ. ಯಾವತ್ತೂ ನೋಡಿಲ್ದೇ ಇರೋ ವಿಚಾರದ ಮೇಲೆ ಅವ್ರಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗತ್ತೆ. ಇವಾಗ ಅವ್ರಿಗೆ ಗೊತ್ತು ಈ ರೀತಿ ಹೊರಗಡೆ ಇದಿದೆ, ಅದಿದೆ, ಎಲ್ಲದೂ ಇದೆ ಅಂತ ಗೊತ್ತು. ಸೊ ಅವ್ರು ಅದನ್ನು ನೋಡಿ ಇದು ಎಷ್ಟು ಮಟ್ಟಿಗೆ ಇದಿರಬೇಕು, ಇದು ಬರೀ ಒಂದು ಸೋಷಿಯಲ್ ಡ್ರಿಂಕ್ ಅಂತ ಅಂದರೆ ಓಕೆ, ಇಲ್ಲ ಇದು ಬಹಳ ತಪ್ಪು, ಇದನ್ನು ನೀವು ನೋಡಬಾರ್ದು, ಇದನ್ನು ನೀವು ಕುಡಿಬಾರ್ದು, ಇದನ್ನು ನೀವು ಮುಟ್ಟಬಾರ್ದು ಅಂತ ನಾವು ರಿಸ್ಟ್ರಿಕ್ಷನ್ ಮಾಡಿದಾಗ ಮಕ್ಕಳಿಗೆ ಅದ್ರ ಮೇಲೆ ತುಂಬ ಆಸಕ್ತಿ ಬರೋಕ್ಕೆ ಶುರುವಾಗುತ್ತೆ. ಯಾಕೆ ಯಾಕೆ ಅಂತದ್ದು ಅದ್ರಲ್ಲಿ ಏನಿದೆ, ಆದರೆ ಅದು ಅಷ್ಟು ಕೆಟ್ಟದಾದರೆ ಇವ್ರು ಯಾಕೆ ಕುಡಿತಾ ಇದ್ದಾರೆ, ಇವ್ರು ಯಾಕೆ ಮಾಡ್ತಾ ಇದ್ದಾರೆ, ಪ್ರಪಂಚದಲ್ಲಿ ಎಲ್ಲರೂ ಕುಡಿತಾ ಇದ್ದಾರೆ.
ಇವ್ರು ಯಾಕೆ ಮಾಡ್ತಾ ಇದ್ದಾರೆ?
ಆಮೇಲೆ ಕುಲ್ಲಂ ಕುಲ್ಲ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ, ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಎಲ್ಲದರಲ್ಲೂ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಬಟ್ ಅಪ್ಪ ಅಮ್ಮ ಹೇಳ್ತಿದ್ದಾರೆ ಇದು ಇಷ್ಟು ಕೆಟ್ಟದು, ಇದನ್ನು ನೋಡ್ಲೂಬಾರ್ದು, ಮುಟ್ಲೂಬಾರ್ದು ಅಂತಿದ್ದಾರೆ. ಸೊ ಹಾಗಾಗಿ ಆ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅದು ಪೋಷಕರಿಗೆ ಬಿಟ್ಟಿದ್ದು ತುಂಬ ಮುಖ್ಯ ಆಗುತ್ತೆ. ಇಲ್ಲ ಅಂಥದ್ದೇನು ಅಲ್ಲ, ಇದು ಯಾವುದೇ ಆಗಲಿ ಲಿಮಿಟೇಷನಲ್ಲಿದ್ದರೆ not too bad ಅಂತ ನಾವೆಲ್ಲ ಕಡೆ ಹೇಳ್ಕೊಟ್ಟಿರ್ತೀವಿ. ಇದು ಕೂಡ ಅದೇ ರೀತಿ ಒಂದು ಮಟ್ಟನ ಮೀರದೇ ಇದ್ದರೆ ಇದರಲ್ಲೇನೂ ತಪ್ಪಿಲ್ಲ, ಇದು ಲಿಮಿಟಲ್ಲಿರಬೇಕು. ಈಗ ಊಟನೂ ಲಿಮಿಟಲ್ಲಿರಬೇಕು, ಎಲ್ಲದೂ ಲಿಮಿಟಲ್ಲಿದ್ರೇ ಅದು ಒಂದು ಸಮತೋಲನ. ಇಲ್ಲ ಅಂತಂದರೆ ಆ ರೀತಿಯಾಗಿ ಹೇಳ್ಕೊಡೋದ್ರಿಂದ ಮಕ್ಕಳಿಗೆ they already no. ಈಗ ಕಾಲೇಜ್ಗೆ ಹೋದಾಗ ಗೊತ್ತಾಗುವಂಥ ವಿಚಾರ ಅಪ್ಪ ಅಮ್ಮ ಆಲ್ರೆಡಿ ಹೇಳ್ಕೊಟ್ಟಿದ್ದಾರೆ.
ಮುಂಚೆ. ಹ್ಮ್ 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 ಓಕೆ.
ಸೊ ಹಾಗಾಗಿ ಅವ್ರಿಗೆ ಅದ್ರ ಮೇಲೆ ಒಂಥರ ಏನು ಕಂಡೇ ಇಲ್ಲ ಅನ್ನೋ ಮಟ್ಟದ ಫೀಲಿಂಗ್ ಬರಲ್ಲ ಅಂತ ನನ್ನ ಅಭಿಪ್ರಾಯ.
<laughs> ಓಕೆ.